ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಅಂಗವಾಗಿ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಮತ್ತು ಸ್ಪಂದನ ಆಸ್ಪತ್ರೆಯ ಸಹಯೋಗದೊಂದಿಗೆ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಅಂಗವಾಗಿ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮ ಮಂಡ್ಯದ ಕಾವೇರಿ ಕಲ್ಯಾಣ ಮಂಟಪದಲ್ಲಿ ಜರುಗಿತು.
ಅವೆಲ್ಲ ಚೆಕ್ ಮಾಡಿಸಿ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು.
ಏನಾಗಲ್ಲ ಬಿಡೋಣ.
ಹಿಂಗೆಲ್ಲ ಹಿಡಿಬೇಕು.
ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ, ಖ್ಯಾತ ಚಿತ್ರನಟಿ, ಕನ್ನಡದ ಜನಪ್ರಿಯ ನಾಯಕ ನಟಿಯಾದಂಥ ಭಾವನಾ ಅವರೇ, ವೇದಿಕೆ ಮೇಲಿರುವಂಥ ಸಂಘದ ಅಧ್ಯಕ್ಷರ, ವೃತ್ತಿಪರ ಛಾಯಾಚಿತ್ರಗಾರರ ಇವತ್ತು ಸಮಾಜ ತೆಗೆದಿ, ಮತ್ತೊಂದು ಫೋಟೋ ತೆಗೆದು ಜೀವನ ಪರ್ಯಂತ ನಾನು ಈಗಿದ್ದೆ ಅಂತ ಹೇಳಿ ನಮ್ಮನ್ನ ಐವತ್ತು ವರ್ಷಕ್ಕೆ ಹಿಂದೆ ಕರ್ಕೊಂಡು ಹೋಗುವಂತ ವೃತ್ತಿಪರ ಛಾಯಾಚಿತ್ರಗಾರರು ಕೂಡ ಒಂದು ದೊಡ್ಡ ಉದ್ಯಮ. ಏನೋ ಒಂದು ಫೋಟೋ ತೆಗಿತಾರೆ ಕೊಡ್ತಾರೆ ಅನ್ನೋದಲ್ಲ, ಸಾವಿರಾರು ಲಕ್ಷಾಂತರ ಜನ ಇದನ್ನ ಉದ್ಯೋಗವನ್ನ ಕಾಯಕವನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಸರಿಯಾಗಿ ನಮ್ಮನ್ನ ಗುರುತಿಸ್ತಾ ಇಲ್ಲ ಅನ್ನೋ ಒಂದು ನೋವಿದೆ. ನಿಮ್ಮನ್ನು ಕೂಡ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಗುರುತಿಸಬೇಕು ಅಂತೇಳಿ ನಿಮ್ಮೆಲ್ಲರ ಬೇಡಿಕೆಯಾಗಿದೆ. ನಾನು ಈ ಕೂಡಲೇ ನಮ್ಮ ಕಾರ್ಮಿಕ ಸಚಿವರಿಗೆ.
ಅದು ತಾಲೂಕು ಮಟ್ಟದಲ್ಲಿ ಎಲ್ಲ ಸೇರಿದ್ರೆ ಸಾವಿರದ ಆರುನೂರು ಇದ್ದೀರಾ ಅಂತ ಹೇಳಿದ್ದೀರ. ಇದು ನೂರ ಎಂಬತ್ತೈದನೇ ಒಂದು ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಒಂದು ರಕ್ತದಾನ ಶಿಬಿರ ಮತ್ತು ವೃತ್ತಿಪರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಇರ್ತಕ್ಕಂಥದ್ದು, ಕಷ್ಟ ನೋವುಗಳಿಗೆ ಈ ರೀತಿ ಅನೇಕ ನಿಮ್ಮ ಕುಟುಂಬದ ಮಕ್ಕಳುಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಬಂದಿದ್ದೀರ. ಈಗ ರವಿಯವರು ಹೇಳಿದಂಗೆ ನಿಮ್ಮನ್ನು ಸಹ ಸರ್ಕಾರ ಒಂದು ಈ ಕಾರ್ಮಿಕರ ಸಂಘಟನೆಯಲ್ಲಿ ಗುರುತಿಸಿ ನಿಮಗೂ ಸೌಲಭ್ಯ ಕೊಡಬೇಕು ಅಂತ ನೂರಕ್ಕೆ ನೂರು ಮಾಡಿಸ್ಕೊಳ್ಳೋಣ. ಅದು ನಿಮಗೆ ನೀವು ಕೇಳ್ತಕ್ಕ ಆಗಿದೆಯಾ?
ಆಗಿದ್ದಕ್ಕೆಲ್ಲ ಸಂತೋಷ. ಮತ್ತು ಇನ್ನೇನಾದರೂ ನಿಮಗೆ ಸೌಲಭ್ಯ ಅವಶ್ಯಕತೆ ಇದ್ದಲ್ಲಿ ಖಂಡಿತ ಮಾಡಿಸ್ಕೊಳ್ಳೋಣ. ಆಯಿತು, ಒಂದು ಅರ್ಜಿ ಕೊಡಿ ನಗರಸಭೆಗೆ ಶಾಸಕರಿಗೆ, ನಾನು ಡಿ ಸಿ ಕಮಿಷನರ್ಗೆ ಹೇಳ್ತೀನಿ, ಶಾಸಕರು ಇರ್ತಾರೆ, ಸೊ ಕೊಡಿಸ್ಕೊಳ್ಳೋಣ ಖಂಡಿತ. ಸೊ ಏನು ನಿಮ್ಮ ಅವಶ್ಯಕತೆ ಇರ್ತಕ್ಕಂಥ ಇದಿರುತ್ತೆ ಅದನ್ನೆಲ್ಲವನ್ನು ಸಹ ಮಾಡೋಣ. ನಮ್ಮ ನಿಮ್ಮ ಹೆಸರು ಮಹೇಶ್. ಮಹೇಶ್ ಅಲ್ಲ, ಮಹೇಶು. ಸೊ ಮಹೇಶು ಬರಲೇಬೇಕು ಅಂತೇಳಿ ಅವನೊಂದು ಸ್ವಲ್ಪ ನಮ್ಮನ್ನು ಎದುರಿಸ್ತಾನೆ ಒಂದ್ಸಲಿ. ಒಳ್ಳೆ ಹುಡುಗ, ಯಾರು ಕರೆಕ್ಟಾಗಿರ್ತಾರೆ ಅವ್ರು ರೋಪ ಹಾಕೋದು ಸಹಜ. ಅದಕ್ಕೋಸ್ಕರ ನಾನು ರವಿನೂ ಒಂದು ಐದೇ ನಿಮಿಷ ಹೋಗಿ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನಿಮಗೆಲ್ರಿಗೂ ಈ ನೂರ ಎಂಬತ್ತೈದನೇ ವಿಶ್ವ ದಿನಾಚರಣೆ ದಿವಸ ಶುಭವನ್ನು ಹಾರೈಸಿ ನಿಮ್ಮೆಲ್ಲರ ಮುಂದಿನ ಜೀವನ ಹಸನವಾಗಿರಲಿ. ನಮ್ಮಿಂದ ಏನೆಲ್ಲ ಆಗಬೇಕೋ ಖಂಡಿತ ಸಂಪೂರ್ಣವಾದಂಥ ಸಹಕಾರ ನಿಮಗಿರುತ್ತೆ. ಸೈಟನ್ನು ಕೇಳಿದ್ದೀವಿ, ನಮ್ಮ ಎಮ್ ಎಲ್ ಎ ಅವರು ಮೂಡಾದಲ್ಲಿ ಅವರು ಏನು ಸರ್ಕಾರದ ಅನುದಾನ ಇದೆ ಕಟ್ಟಲಿ, ನಾಳೆನೇ ಒಂದು ಆರ್ಡರ್ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಸೊ ಅದನ್ನು ನೀವು ಕೂತ್ಕೊಂಡು ಮಾತನಾಡಿ ಮಾಡಿ.
ಇದು ನೀರು ಬಾಟ್ಲಿಗಳಲ್ಲೈತೆ.
ಅಲ್ಲೇ ಹೊರಗಡೆ ಡೈನಿಂಗ್ ಅಲ್ಲಿ. ಅಪ್ಪಾಜಿ, ಡೈನಿಂಗ್ ಅಲ್ಲಿ ಐತೆ ನೋಡಿ.
ಪೀಲಿಂಗ್ ಮಾಡ್ಕೊಳಕ್ ಹೋಗ್ಬೇಡಿ. ಪೀಲಿಂಗ್ ಮಾಡಿದ್ರೆ ಅಲ್ಲೊಂದು ಮೇಲ್ಗಡೆ ಸ್ವಲ್ಪ ಪದರ ಇರುತ್ತಲ್ಲ, ಅದು ಹೋಗ್ಬಿಡುತ್ತೆ. ಅದು ಹೋದ್ರೆ ಮತ್ತೆ ನಿಮಗೆ ಏನಾಗುತ್ತೆ?